Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಎಂಬತ್ತು. ಅಮೈರಾ ಕುಳಿತು ಯೋಚಿಸುತ್ತಿದ್ದಳು. ರಾಧಾಳ ಮೇಲೆ ಕಳ್ಳತನದ ಆರೋಪ ಹೊರಿಸಿದ್ದೊಂದು ಬಿಟ್ಟರೆ ಈ ಬಾರಿ ತಾನೇನೂ ಮಾಡಿರಲಿಲ್ಲ. ಆದರೂ ಓಲೆ ಬೇಳೆಯ ಡಬ್ಬದಲ್ಲಿ ಅಡಗಿ ಕುಳಿತದ್ದು ಹೇಗೆ ಅಂತ. ಚಿಕ್ಕ ತರಕಾರಿ ಕತ್ತರಿಸುತ್ತಿದ್ದವ ಓಲೆಯನ್ನು ಅಡಗಿಟ್ಟಿಸಿದ್ದರ ಹಿನ್ನೆಲೆಯನ್ನು ತನಗೆ ತಾನೇ ಸಮರ್ಥನೆ ಮಾಡಿಕೊಳ್ಳುತ್ತಿದ್ದ. ಅಕ್ಕನಿಗೆ ಮುಂದೆ ಈ ಮನೆಯಲ್ಲಿ ತೊಂದರೆಯಾಗಬಾರದು ಎನ್ನುವ ಕಾರಣಕ್ಕೆ ನಾನು ಇದರಲ್ಲಿ ಕೈಜೋಡಿಸಿದ್ದು. ಅವಳು ಒಂದ್ಸಲ ಆಸ್ಪತ್ರೆಯಲ್ಲಿ ಹೆಣಗಾಡಿ ಬಂದಿದ್ದು ಸಾಕು ಅಂತ. ಸುಬೋಧ್ ಸಿಕ್ಕಿ ಸ್ಥೂಲವಾಗಿ ಪರಿಸ್ಥಿತಿಯನ್ನು ವಿವರಿಸಿದ್ದಕ್ಕೆ ತಾನು ರಾಧಾಳನ್ನು ಹೊರ ಹಾಕಬೇಕಾಯಿತು. ಇಲ್ಲಿ ಅವಳ ಜೀವಕ್ಕೆ ಮತ್ತೆ ಕಂಟಕ ಉದ್ಭವಿಸಿದರೆ ಅಂತ ರಮಣ್ ಪಾಪ ಪ್ರಜ್ಞೆಯನ್ನು ಅನುಭವಿಸುವುದರ ಜೊತೆಗೆ ಅವಳ ಕ್ಷೇಮವನ್ನು ಬಯಸುತ್ತಿದ್ದ. ತಮ್ಮದೇ ದಿಕ್ಕಿನಲ್ಲಿ ಓಡುತ್ತಿದ್ದ ಮನಸ್ಸುಗಳ ವಿರುದ್ಧ ಪಥದಲ್ಲಿ ಬ್ಯಾಗು ಹಿಡಿದು ಮೌನವಾಗಿ ನಡೆಯುತ್ತಿದ್ದಳು ರಾಧಾ. ಚೀಲದ ಸಮೇತ ಮನೆ ಬಾಗಿಲಲ್ಲಿ ನಿಂತವಳನ್ನು ಅಚ್ಚರಿಯಿಂದಲೇ ಒಳ ಬರಮಾಡಿಕೊಂಡರು ಅರುಂಧತಿ. ಬ್ಯಾಗನ್ನು ನೆಲಕ್ಕೆ ಕುಕ್ಕಿ ಕುಳಿತುಕೊಂಡವಳಿಗೆ ಕುಡಿಯಲು ತಣ್ಣೀರು ಕೊಟ್ಟು ತಲೆ ಸವರಿದರು. ಸುಡು ಬಿಸಿಲಿಗಿಂತ ಜಾಸ್ತಿ ಅವಳ ಮುಖ ಕೋಪದಿಂದ ಕೆಂಪೇರಿತ್ತು. ಏನೋ ನಿನ್ನ ಒಳ್ಳೆಯದಕ್ಕೆ ಮಾಡಿರ್ತಾನೆ, ಸಂದರ್ಭ ಬಂದಾಗ ಕಾರಣ ತಿಳಿಸುತ್ತಾನೆ ಅಂದ್ರು. ಅದು ನನಗೂ ಗೊತ್ತು ಅತ್ತೆ, ಆದರೆ ಕಳ್ಳತನದ ಆರೋಪವೇ ಆಗಬೇಕಿತ್ತಾ ಅಂದ್ಲು. ಇನ್ನೇನು ಮಾಡಬೇಕಿತ್ತು ನೀನೇ ಹೇಳು ಅನ್ನುತ್ತಾ ತೆರೆದೇ ಇದ್ದ ಬಾಗಿಲು ಕಟಕಟಾಯಿಸದೆ ಒಳಗೆ ಬಂದ ರಮಣ್ ಕುಳಿತುಕೊಳ್ಳುತ್ತಾ ನುಡಿದ. ಕೊಲೆ ಆರೋಪ ಹಾಕಿ ಹೊರಗೆ ಕಳುಹಿಸಬೇಕಿತ್ತಾ? ಸುಬೋಧ್ ಜೊತೆ ನಿನ್ನ ಆಫೀಸರ್ ಕೂಡ ಬಂಗಲೆ ಬಿಡುವಂತೆ ಹೇಳಿದ ಮೇಲೂ ಅಲ್ಲೇ ಇರುವ ಹಠ ಏತಕ್ಕೆ ನಿನಗೆ ಅಂದ. ಕೈಲಿದ್ದ ಲೋಟವನ್ನು ಅವನ ಮುಖಕ್ಕೆ ಬೀಸಿಯೇ ಬಿಡುತ್ತಿದ್ದಳೇನೋ. ರಮಣ್ ತಟ್ಟನೆ ಸರಿದುಕೊಂಡಿರದೇ ಇದ್ದರೆ. ನಿಮ್ಮ ಕೆಲಸವನ್ನೆಲ್ಲ ಬಿಡಿ ಅಂದರೂ ಬಿಡದ ನಿಮ್ಮ ಹಠದ ಹಾಗೆಯೇ ಇದೂ ಸಹ. ಅಷ್ಟಕ್ಕೂ ನಿಮಗೆ ಈ ಮನೆಯ ಅಡ್ರೆಸ್ ಕೊಟ್ಟವರ್ಯಾರು ಅಂದ್ಲು. ಮನೆ ಹುಡುಕಿಕೊಟ್ಟಿದ್ದೇ ರಮಣ್ ಕಣೆ ಅಂದ್ರು ಮೆಲ್ಲಗೆ ಒಳ ಸೇರಿದ್ದ ಅರುಂಧತಿ. ಇವರಿಬ್ಬರೂ ಜಗಳಕ್ಕೆ ಮುನ್ನುಡಿ ಇಡತೊಡಗಿದಾಗ ಮಧ್ಯೆ ಪ್ರವೇಶಿಸಿದರು. ಅತ್ತೆ, ಗೋವರ್ಧನ ಇಷ್ಟು ವರ್ಷಗಳಲ್ಲಿ ಕೊಂಚವೂ ಬದಲಾಗಿರೋದಿಲ್ಲ ಅಂತೀರಾ ಅಂತ ಮಾತು ಬದಲಾಯಿಸಿದಳು. ಖಂಡಿತ ನಯಾ ಪೈಸೆಯಷ್ಟು ಆಗಿರೋದಿಲ್ಲ. ಒಮ್ಮೆ ಹಣ ಅಧಿಕಾರದಾಸೆಯ ರುಚಿ ಕಂಡ ಮನುಷ್ಯ ರಕ್ತದ ಸ್ವಾದ ಕಂಡ ಹುಲಿಯ ಹಾಗೆ. ಅದನ್ನು ಬಿಟ್ಟು ಹಿಂದೆ ಸರಿಯುವ ಬುದ್ಧಿ ಬರುವುದೇ ಇಲ್ಲ. ಸದಾ ರಕ್ತ ಮಾಂಸದ್ದೇ ಚಿಂತೆ ಅಂದಾಗ. ರಾಧಾ ತಟ್ಟನೆ ರಮಣ್ನನ್ನು ನೋಡಿದಳು. ಅವ ಸಂಬಂಧವೇ ಇಲ್ಲದವರಂತೆ ಮುಖ ಮೊಬೈಲಿನಲ್ಲಿ ತೂರಿಸಿ ಕುಳಿತಿದ್ದ. ಇತ್ತ ಬಂಗಲೆಯಲ್ಲಿ ರಮಣ್ ಇಷ್ಟು ಧಾವಂತದಲ್ಲಿ ಎಲ್ಲಿಗೆ ಹೋಗಿರಬಹುದು? ಹೆಬ್ಬೆರಳು ತೋರುಬೆರಳಿನ ನಡುವೆ ಮಲಗಿಸಿದ್ದ ಮೊಬೈಲನ್ನು ಗಿರಿಗಿರಿ ತಿರುಗಿಸುತ್ತಾ ಅನುಮಾನ ವ್ಯಕ್ತಪಡಿಸಿದ ಕಬೀರ್. ನಿನಗೇನು ಅನ್ಸುತ್ತೆ ಅಂದಾಗ ಆ ನಿನ್ನ ತ್ರಿಶಾಲ ಹಿಂದೆ ಹೋಗಿರಬಹುದು ಬಿಡು, ಬರ್ತಾನೆ.
ಅನ್ನುತ್ತಾ ಬೆಳಗಿನ ಕಾಲ ಉಗುರಿಗೆ ಕಡುಕಪ್ಪು ಬಣ್ಣ ಬಳಿದುಕೊಂಡಳು ಅಮೈರಾ. ಮೊದಲೆಲ್ಲ ಹಾಗೆ ಹೇಳಿದರೆ ಕಬೀರ ಇನ್ನೊಬ್ಬರ ಬಗ್ಗೆ ಸಂಶಯ ಪಡಬಾರದೆಂದು ಹಿತವಚನದ ಜೊತೆ ಸಿಡಿಮಿಡಿಗುಡುತ್ತಿದ್ದ. ಆದರೆ. ಆದರೆ ಈಗ ಹಾಗಾಗಲಿಲ್ಲ. ಕೋಣೆಯಲ್ಲಿ ಉಂಟಾದ ನಿಶ್ಶಬ್ದ ಕಂಡು ಅಮೈರಾ ಕಬೀರನ ಮನದಲ್ಲಿ ಏನು ನಡೆಯುತ್ತಿರಬಹುದು ಎನ್ನುವುದನ್ನು ಊಹಿಸಿದಳು. ಸಂದೇಹ ತನ್ನ ಹಿಡಿತಕ್ಕೆ ಸಿಕ್ಕ ಮೆದುಳನ್ನು ತನ್ನದೇ ಅಡ್ಡ ಹಾದಿಯ ಪಯಣಿಗನನ್ನಾಗಿಸುತ್ತದೆ. ಅದು ಎಳೆದೊಯ್ಯುವ ರಭಸಕ್ಕೆ ಸರಿ ತಪ್ಪು ಆಲೋಚಿಸುವ ಕ್ಷಮತೆ ಬುದ್ಧಿಗಿರುವುದಿಲ್ಲ. ಪೊರೆಗಟ್ಟಿದ ವಿಚಾರಲಹರಿ ಇನ್ನೊಬ್ಬರು ಹೇಳಿದ್ದನ್ನೇ ನಿಜವೆಂದು ನಂಬಿ ಸತ್ಯಾಸತ್ಯಗಳನ್ನು ಪರಾಮರ್ಶಿಸುವ ಗೋಜಿಗೆ ಹೋಗದೆ ನಂಜಿನ ಗೂಡಾಗುತ್ತದೆ. ನಷ್ಟ ಯಾರಿಗೆ? ನಂಜು ನೀಡುವ ಇನ್ನೊಬ್ಬರಿಗಾ? ನಂಜನ್ನೇ ಶ್ರೀಗಂಧವೆನ್ನುವ ಭ್ರಮೆಯಲ್ಲಿ ಮೈಯ ತುಂಬ ಲೇಪಿಸಿಕೊಳ್ಳುವವರಿಗಾ? ಅಮೈರಾ ಶತಾಯಗತಾಯ ಪ್ರಯಾಸಪಟ್ಟರೂ ದೊರಕದ್ದು ರಾಧಾಳ ಸ್ವಂತದ್ದಾಗಿತ್ತು. ಅದೇ ಹೊಟ್ಟೆ ಉರಿಯಲ್ಲಿ ತನ್ನ ತಲೆಯೊಳಗೆ ಇಲ್ಲಸಲ್ಲದ್ದು ತುಂಬುತ್ತಿದ್ದಾಳೆಂದು ಅರ್ಥ ಮಾಡಿಕೊಳ್ಳದೆ ಹೋದ ಕಬೀರ. ನಾನು ಮೊದಲೆಲ್ಲ ಎಷ್ಟೇ ಹೇಳಿದರೂ ನಂಬಲಿಲ್ಲ ನೀವುಗಳು. ಅವಳಿಗೆ ರಮಣ್ ಮೇಲೆಯೇ ಆಸಕ್ತಿ. ಅವನೂ ಅಷ್ಟೇ. ಅವಳಿಗೆ ತೋರಿಸುವುದರ ಅರ್ಧದಷ್ಟು ಕಾಳಜಿಯನ್ನಾದರೂ ನನಗೆ ತೋರಿಸುತ್ತಾನಾ? ಅವಳು ಕಣ್ಣೆದುರಿಗೆ ಕಂಡರೆ ಮಾತನಾಡುವ ಧಾಟಿ, ನೋಟ ಎಲ್ಲವೂ ಬದಲಾಗಿ ಹೋಗುತ್ತದೆ. ತನ್ನೆಲ್ಲ ಅನುರಾಗಕ್ಕೂ ಅವಳೊಬ್ಬಳೇ ಒಡತಿ ಎನ್ನುವ ಹಾಗೆ ಅನ್ನುತ್ತಾ ಉಗುರು ಬಣ್ಣ ಹಚ್ಚಿಕೊಳ್ಳುವುದರಲ್ಲೇ ಮಗ್ನಳಾಗಿದ್ದಂತೆ ತೋರುತ್ತಿತ್ತು. ಅದೇ ನಾನೂ ಯೋಚಿಸ್ತಿದ್ದೆ ಅಂತ ಒಣಗಿದ ಗಂಟಲಿನಿಂದ ಉಸುರಿದ. ನನಗೇನೋ ಈ ಜನ್ಮದಲ್ಲಿ ನನ್ನ ರಮಣ್ ಮದುವೆ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲ ಅಂದ್ಲು. ಆ ಭಾವ ಆಸ್ಪತ್ರೆಯಲ್ಲಿ ರಾಧಾಳ ಕೊರಳಿಗೆ ತಾಳಿ ಬಿದ್ದಾಗಿನಿಂದ ಅವಳನ್ನಾವರಿಸಿತ್ತು. ಹೋಗ್ಲಿ, ಅವನ ಹೆಂಡತಿ ಯಾರು ಅಂತನಾದರೂ ತಿಳಿದುಕೊಳ್ಳೋ ಕನಿಷ್ಠ ಪ್ರಯತ್ನವಾದರೂ ಮಾಡಿದ್ಯಾ ಅಂದ್ಲು. ಉಗುರಿನ ಬಣ್ಣದ ಬಾಟಲ ಮುಚ್ಚಳ ಹಾಕಿ ಬದಿಗಿಟ್ಟು ಬೆರಳುಗಳ ಮೇಲೆ ಉಫ್ ಎಂದು ಊದಿಕೊಂಡಳು. ಇಲ್ಲವೆಂದು ತಲೆ ಅಲ್ಲಾಡಿಸಿದ. ನೀನು ಯಾರಿಗೋ ಅವರಿಬ್ಬರನ್ನು ಬೇರೆ ಮಾಡೋ ಕೆಲಸ ವಹಿಸಿದೆ. ಅವರು ಅದಷ್ಟು ಮಾಡಿ ಕೆಲಸ ಆಯ್ತಣ್ಣ ಅಂತ ಫೋನ್ ಮಾಡಿ ಕೈ ತೊಳೆದುಕೊಂಡರು ಅನ್ನುತ್ತಾ ಮಂಚದ ಮೇಲಿಂದ ಎದ್ದಳು. ಇವತ್ತು ಸಂಜೆ ಅನಘ ಬರ್ತಿದ್ದಾಳೆ. ಹದಿನೈದು ದಿನದ ಟ್ರಿಪ್ ಅಂತ ಹೋದವಳಿಗೆ ತಿಂಗಳ ನಂತರ ವಾಪಸ್ಸಾಗುವ ಮನಸ್ಸು ಬಂದ ಹಾಗಿದೆ ಅಂದ್ಲು. ಅವಳಿಗೆ ತನ್ನ ಕೃತ್ಯಗಳಲ್ಲಿ ಬೆಂಬಲಕ್ಕಾಗಿ ತಂಗಿ ಇಲ್ಲದೆ ಇದ್ದುದು ಅಸಮಾಧಾನವನ್ನುಂಟು ಮಾಡಿತ್ತು. ತುಂಬ ಮಿಸ್ ಮಾಡಿಕೊಂಡೆ ಅವಳನ್ನ. ಸಾಧ್ಯವಾದರೆ ಪಿಕ್ ಮಾಡು ಅಂದ್ಲು. ಚಟರ್ಜಿಯವರನ್ನೇ ಗೃಹಮಂತ್ರಿಯಾಗಿ ಉಳಿಸಲು ಪಕ್ಷ ಭಗೀರಥ ಪ್ರಯತ್ನ ಮಾಡುತ್ತಿತ್ತು. ಅದಕ್ಕೆ ವಿರುದ್ಧವಾಗಿದ್ದದ್ದು ಗೋವರ್ಧನನ ಬಣ. ಮುಖತಃ ಗೋವರ್ಧನ ಚಟರ್ಜಿಯವರನ್ನು ವಿರೋಧಿಸದೇ ಇದ್ದರೂ ತಾನೇ ಕುಮ್ಮಕ್ಕು ಕೊಟ್ಟು ಬೆಂಬಲಿಗರನ್ನು ಎತ್ತಿ ಕಟ್ಟುತ್ತಿದ್ದ. ಒಮ್ಮೆ ಅವ ಮೈಕಿನ ಎದುರು ಬಂದು ದಯವಿಟ್ಟು ಕಾರ್ಯಕರ್ತರು ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡಬೇಡಿ ಎಂದರೆ ಅವರು ಅದನ್ನೇ ಮಾಡುತ್ತಿದ್ದರು.
ಪಕ್ಷ ಕೈಗೊಳ್ಳುವ ನಿರ್ಧಾರಕ್ಕೆ ತಾನು ಬದ್ಧ ಎಂದರೆ ಪಕ್ಷದ ಪ್ರಮುಖರ ಮೇಲೆ ಒತ್ತಡ ಹೇರುತ್ತಿದ್ದರು. ಪಕ್ಷದ ಹಳೆಯ ಮುತ್ಸದ್ದಿಗಳಿಗೆ ಚಟರ್ಜಿಯವರ ಮೇಲೆ ಒಲವು. ಒಳ್ಳೆಯ ಹೆಸರು, ಜನಪರ ಕೆಲಸ ಮಾಡಿದ ವ್ಯಕ್ತಿ. ಅದೇ ಪಕ್ಷದ ಕೆಲವರಿಗೆ ಅಧಿಕಾರ, ಹರಿದು ಬರುವ ಹಣದ ಆಸೆ. ಚಟರ್ಜಿ ಅವರ ರಾಜೀನಾಮೆ ಅಂಗೀಕಾರ ಮಾಡಿ ಗೋವರ್ಧನನಿಗೆ ಟಿಕೆಟ್ ಕೊಟ್ಟು ಬೈ ಎಲೆಕ್ಷನ್ ಮಾಡಿಸದೇ ಇದ್ದರೆ ಪಕ್ಷ ಬಿಡುತ್ತೇವೆ ಎನ್ನುವ ಆಟಾಟೋಪದ ಬೆದರಿಕೆಗಳ ಒಡ್ಡತೊಡಗಿದರು. ತಾವು ಪ್ರಜಾಸೇವೆಗಾಗಿ ನಿಯೋಜಿಸಲ್ಪಟ್ಟವರು ಎಂಬುದನ್ನೇ ಮರೆತು ಕೇವಲ ಕೆಸರೆರಚಾಟದ ರಾಜಕಾರಣವನ್ನೇ ಮಹದುದ್ದೇಶವನ್ನಾಗಿಸಿಕೊಂಡ ಜನಪ್ರತಿನಿಧಿಗಳ ಕಾಲದಲ್ಲಿ ಗೋವರ್ಧನನಿಗೆ ವಿರೋಧ ಪಕ್ಷದವರ ಜೊತೆಗೂ ಕೈಜೋಡಿಸಿ ಅವರನ್ನು ಮತ್ತೆ ಎಳೆದು ತರಲು ಕಷ್ಟವಾಗಲಿಲ್ಲ. ಅವನಿಗೆ ರಾಜಕಾರಣ ನಶೆಯಂತಾಗಿತ್ತು. ಖುಷಿ ಕೊಡುತ್ತಿತ್ತು. ದಿನ ಬೆಳಗಾದರೆ ಬದಲಾಗುವ ವಿದ್ಯಮಾನಗಳು ಅಧಿಕಾರಕ್ಕಾಗಿ ಮತ್ತಷ್ಟು ಹಪಹಪಿಸುವಂತೆ ಮಾಡುತ್ತಿದ್ದವು. ರಾಜಕಾರಣ ಕೂಡ ಡ್ರಗ್ನಂತೆ ಎನ್ನುವುದನ್ನು ತಿಳಿದ. ಮೂಗಿನ ಬಳಿಯಿಟ್ಟು ಸೇದುವವರೆಗೂ ಭಯ. ಸೇದಿದ ಮೇಲೆ ಮೆದುಳ ನರಗಳನ್ನು ಆವರಿಸುವ ಅಮಲು. ರೆಕ್ಕೆ ಇಲ್ಲದೆ ತೇಲುವಷ್ಟರ ಮಟ್ಟಿಗೆ ಮೈಯನ್ನು ಹತ್ತಿಯಂತೆ ಮೆತ್ತಗಾಗಿಸುವ ಪರಿಗೆ ಸ್ವರ್ಗ ಸುಖವೂ ಕಡಿಮೆ ಎನ್ನುವಂತೆ ರಾಜನೀತಿ ಕೂಡ ಮೋಜು ನೀಡುವ ವಿಷಯವಾಗಿತ್ತು ಅವನಿಗೆ. ಈ ಮಧ್ಯೆ ತನ್ನ ಪೊಲಿಟಿಕ್ಸ್ ಹುಚ್ಚಿನಿಂದ ಅಂಗೈಯ ಬೆಣ್ಣೆಯಂತಿದ್ದ ಡ್ರಗ್ಸ್ ದಂಧೆ ಕರಗಿ ಬೆರಳ ಸಂದಿಯಿಂದ ಜಾರುತ್ತಿದೆ ಎನ್ನುವ ಚಿಂತನೆಗಳು ಶುರುವಾದವು ಅವನಲ್ಲಿ. ಮಾತ್ರೆಗಳ ರೂಪದಲ್ಲಿ ಮಾರುತ್ತಿದ್ದ ಔಷಧದ ಅಂಗಡಿಗಳ ಲೈಸೆನ್ಸ್ ರದ್ದಾಗಿತ್ತು. ಹೊಸ ನಂಬಿಕಸ್ಥ ವ್ಯಾಪಾರಿಗಳು ಸಿಗುವವರೆಗೂ ಮೊಟಕು ಬಿದ್ದಿದ್ದ ಗಾಂಜಾ ಅಫೀಮುಗಳು ಸಿಟಿಯ ಹುಕ್ಕಾಬಾರ್ನಲ್ಲಿ ಮಾತ್ರ ಚಲಾವಣೆಗೆ ಇದ್ದಿದ್ದು. ನಗರದಲ್ಲಿ ಇಷ್ಟೆಲ್ಲ ನಡೆಯುತ್ತಿದೆ ಎನ್ನುವುದು ಗೊತ್ತಿದ್ದೂ ಕಣ್ಣಿಗೆ ಪಟ್ಟಿ ಕಟ್ಟಿ ಕುಳಿತು ಜಾಣಕುರುಡು ಮೆರೆವ ಪೊಲೀಸು ವರ್ಗ ಟೇಬಲನ್ನು ಹಣದ ಸೂಟ್ಕೇಸು ಅಲಂಕರಿಸಿದ ಮೇಲೆ ದಂಧೆಯ ಕೊಳೆತ ವಾಸನೆ ಬಡಿದರೂ ಮೂಗು ಮುಚ್ಚಿಕೊಂಡು ಬಿಡುವಂಥ ನಿಯತ್ತು. ಪೊಲೀಸರ ಸಹಾಯ ಹಸ್ತ ಅಷ್ಟರ ಮಟ್ಟಿಗೆ ಚಾಚಿರದೇ ಇದ್ದರೆ ಗೋವರ್ಧನ ದಶಕಗಳ ಕಾಲ ನಶೆಯ ಅಧಿಪತಿಯಾಗಿ ಮೆರೆಯಲು ಸಾಧ್ಯವೇ ಇರಲಿಲ್ಲ. ಮನೆಯೊಳಗೆ ಆರಕ್ಷಕರ ಪ್ರವೇಶವನ್ನು ಸಹ ಸಹಿಸದವ ಹೊರ ಹೊರಗೆ ಕೊಡುವ ತೆಗೆದುಕೊಳ್ಳುವ ವ್ಯಾಪಾರ ಮುಗಿಸಿಬಿಡುತ್ತಿದ್ದ. ತನ್ನ ಗಮನವೆಲ್ಲ ಕೇವಲ ಮಂತ್ರಿ ಸೀಟಿನ ಮೇಲೆ ಬಿದ್ದು ಪರಮೋತ್ಕೃಷ್ಟ ಡ್ರಗ್ಸ್ ವ್ಯವಹಾರ ನೆಲಕಚ್ಚುವುದು ಸುತಾರಾಂ ಇಷ್ಟವಿರಲಿಲ್ಲ. ಆದರೂ ರಮಣ್ ನೋಡಿಕೊಳ್ಳುತ್ತಾನೆಂಬ ಭರವಸೆ. ಅವನು ಬಂದ ಮೇಲೆಯೇ ಈ ದಂಧೆ ಮತ್ತಷ್ಟು ಉನ್ನತಿ ಕಂಡಿದೆ ಎನ್ನುವುದು ರಮಣನ ಮೇಲಿನ ಭರವಸೆಗೆ ಮತ್ತಷ್ಟು ಪುಷ್ಟಿ.
ಚಟರ್ಜಿಯವರ ಆಕ್ಸಿಡೆಂಟ್ ಮಾಡಿ ಊರು ಬಿಟ್ಟು ಓಡಿಹೋದ ಡ್ರೈವರ್ ಸಿಕ್ಕಿದ್ದರೆ ಕಡೇಪಕ್ಷ ಗೋವರ್ಧನನ ಮಂತ್ರಿಗಿರಿಯ ಆಶಾಗೋಪುರವನ್ನಾದರೂ ನೆಲಸಮ ಮಾಡಬಹುದಿತ್ತು ಎನ್ನುವ ಆಲೋಚನೆಯೊಂದಿಗೆ ರಾಧಾ ಮನೆಯ ಪ್ರವೇಶ ದ್ವಾರದ ಮೆಟ್ಟಿಲ ಮೇಲೆ ಕುಳಿತಿದ್ದಳು. ರಮಣ್ ಒಳಗಿದ್ದ ಚಿಕ್ಕ ರಸ್ತೆಯ ತುಂಬ ಹುಡುಕುತ್ತಾ ಬಂದವ ಅವಳ ಎದುರು ನಿಂತು ಖುಷಿಯಿಂದ ಕೂಗಿದ, ಅಕ್ಕಾ ಅಂತ. ಅವಳ ನೋಟ ರಸ್ತೆಯ ಆ ಬದಿ ಇದ್ದ ಕಿರಾಣಿ ಅಂಗಡಿಯ ಮೇಲಿತ್ತು. ಯುವಕನೊಬ್ಬ ಅಂಗಡಿಯ ಎದುರು ಮೀನಾಮೇಷ ಎಣಿಸುತ್ತಾ ನಿಂತಿದ್ದ. ಚಿಕ್ಕ ಮತ್ತೆ ಅಕ್ಕಾ ಎಂದು ಚಪ್ಪಾಳೆ ಹೊಡೆದಾಗ ವಾಸ್ತವಕ್ಕೆ ಮರಳಿದಳು. ನೀನೇಗೋ ಬಂದೆ ಇಷ್ಟು ದೂರ? ಭಾಷೆ ಗೊತ್ತಿಲ್ಲದ ಊರಿನಲ್ಲಿ ಕಳೆದು ಹೋಗಿದ್ದರೆ ಎಲ್ಲಿ ಅಂತ ಹುಡುಕಬೇಕಿತ್ತು ನಿನ್ನನ್ನು ಅಂತ ಅವಳಿಗೆ ತುಸು ಕೋಪವೂ ಬಂತು. ಅದೇಗೆ ಕಳೆದು ಹೋಗ್ತಾ ಇದ್ದೆ? ನನಗೂ ಹಿಂದಿ ಬರುತ್ತಲ್ಲ, ಮಾಲೂಮ್ ಹೇ ಮಾಲೂಮ್ ಹೇ ಅಂತ ತರಕಾರಿ ಮಾರುವವರ ಹಾಗೆ ಏರು ಧಾಟಿಯಲ್ಲಿ ಕೂಗಿದ. ಮಾಲೂಮ್ ಹೇ ಎನ್ನುವ ಶಬ್ದಗಳಷ್ಟೇ ಇಡೀ ಹಿಂದಿಯಲ್ಲ ಅಂದ್ಲು. ಹಿಂದಿಯೇನು ದೊಡ್ಡ ಬ್ರಹ್ಮವಿದ್ಯೆಯಾ ಎನ್ನುವ ಹಾಗೆ ಮೂತಿ ಸೊಟ್ಟ ಮಾಡಿದ. ಬಂಗಲೆ ಹೊರಗೆ ಅಲಿತಾ ಇದ್ದೆ, ಸುಬೋಧಣ್ಣ ಕಂಡ್ರು, ಅದೇ ಓ ಅಲ್ಲಿಯವರೆಗೂ ಬಿಟ್ಟೋದ್ರು ಅಂತ ಅಲ್ಲೆಲ್ಲೋ ಹಿಂದೆ ಕೈ ತೋರಿಸಿದ. ಅಲಿತಾ ಇದ್ದಂತೆ, ಅಷ್ಟಕ್ಕೂ ಹೊರಗೆ ಬರೋಕೆ ಬಿಟ್ಟಿದ್ಯಾರು ನಿನ್ನನ್ನು ಅಂದ್ಲು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ಕೊನೆವರೆಗೂ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.